ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಅವರು ಗಂಡಸಾದ್ರೆ, ಅವರು ಅವ್ರ ಅಪ್ಪನಿಗೆ ಹುಟ್ಟಿದ್ರೆ, ಅವರು ಈ ನಾಡಿನ ಅನ್ನ ನೀರು ಕುಡಿದೇ ಇದ್ರೆ, ಅವರು ಮಹಾರಾಷ್ಟ್ರದ ನೀರು ಕುಡಿದಿದ್ರೆ, ಅನ್ನ ತಿಂದಿದ್ರೆ, ಅವರು ಸರಿಯಾದ ರೀತಿಯಲ್ಲಿ ಹೋಗಿ ಮಹಾರಾಷ್ಟ್ರದಲ್ಲಿ ಬದುಕಲಿ.
ಮುಖ್ಯಮಂತ್ರಿ ಸ್ಟಾಲಿನ್ ಹೇಳಿ ಧಿಕ್ಕಾರ, ಬೇಕೇ ಬೇಕು.
ಯಾರೋ ಕೆಲವು ಕಿಡಿಗೇಡಿಗಳು, ಬೇವರ್ಸಿಗಳು ಎಲ್ಲರಿಗೂ ಕೂಡ ಅನ್ಯಾಯ ಮಾಡಿ ಸ್ಟಾಲಿನ್ ಸತ್ತ, ಸ್ಟಾಲಿನ್ ಸತ್ತ,
ರಕ್ಷಣೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಮೇಕೆದಾಟಲ್ಲಿ ಮಲತಾಯಿ ಧೋರಣೆ ಮಾಡುತ್ತಿರುವ ಸ್ಟಾಲಿನ್ಗೆ
ಧಿಕ್ಕಾರ, ಧಿಕ್ಕಾರ, ಸ್ಟಾಲಿನ್ ಸತ್ತ.
ಇವತ್ತು ಜನ ತಿಳ್ಕೊಳ್ತಾರೆ, ನಮ್ಮ ಮನೆಗೆಲ್ಲ ಸ್ವಾಮಿ ಹೋರಾಟ ಮಾಡ್ತಾ ಇರೋದು, ನಮ್ಮ ನಾಡು, ನಮ್ಮ ಹಕ್ಕು.
ಇಲ್ಲೇ ಅನ್ನ ತಿಂದು, ಇಲ್ಲೇ ನೀರು ಕುಡಿದು, ಇಲ್ಲಿಂದ ಎಲ್ಲ ಸವಲತ್ತುಗಳು ಪಡೆದು ಇವತ್ತು ಎಲ್ಲ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಸ್ವಲ್ಪ ಆ ಕಡೆ ಹೋಗಿ ಸರ್, ನೀವು ಆ ಕಡೆ ಹೋಗಿ.
ಧಿಕ್ಕಾರ, ಬೇಕೇ ಬೇಕು.
ನ್ಯಾಯ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ,
ಮೇಕೆದಾಟು ವಿಚಾರದಲ್ಲಿ ರಾಜಕೀಯ ಮಾಡ್ತಿರುವ ಸ್ಟಾಲಿನ್ಗೆ,
ಧಿಕ್ಕಾರ, ಧಿಕ್ಕಾರ,
ಮೇಕೆದಾಟು ವಿಚಾರವಾಗಿ ದಿಕ್ಕ ಅನ್ಯಾಯ ಮಾಡುತ್ತಿರುವ ಸ್ಟಾಲಿನ್ಗೆ, ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ಕನ್ನಡಿಗರಿಗೆ ರಕ್ಷಣೆ ಕೊಡದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, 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 ಧಿಕ್ಕಾರ. ಕನ್ನಡಿಗರೇ ಒಂದಾಗಿ, ಏನೇ ಬರಲಿ, ಏನೇ ಬರಲಿ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಪ್ರಗತಿಪರ ಹೋರಾಟಕ್ಕೆ, ಪತ್ರಕರ್ತರ ಪ್ರಗತಿಪರ ಹೋರಾಟಕ್ಕೆ, ಕನ್ನಡ ಒಕ್ಕೂಟೋದ್ಯಮದ ನಾಯಕ ವಾಟಾಳ್ ನಾಗರಾಜ್ಗೆ.
ಕನ್ನಡ ಜಾಗೃತಿ ವೇದಿಕೆಯ ಪ್ರಗತಿಪರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆಯ ಭಾಷಾಪರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ರೈತರಿಗೆ ಅನ್ಯಾಯ ಮಾಡುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ.
ವಾಟಾಳ್ ನಾಗರಾಜನ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಬಂದ್ಗೆ ಅಧಿಕೃತವಾಗಿ ಬಂದ್ ಕರೆ ಕೊಟ್ಟಿದ್ದಾರೆ. ಆ ಒಂದು ಸಂದರ್ಭ ಈ ಒಂದು ಸಂದರ್ಭದಲ್ಲಿ ನಾವು ಈ ದಿವಸ ಕರ್ನಾ ಕ- ದೊಡ್ಡಬಳ್ಳಾಪುರದಲ್ಲಿ ಬಂದ್ ಮಾಡ್ದಿರ ಸಾಮೂಹಿಕವಾಗಿ ಪ್ರತಿಭಟನೆಯ ಮುಖಾಂತರ ಈ ಬಂದನ್ನು ಯಶಸ್ವಿ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿದ್ದೀವಿ. ಜಯವಾಗಲಿ, ಜಯವಾಗಲಿ, ಜಯವಾಗಲಿ!
ಒಕ್ಕೂಟಕ್ಕೆ ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು!
ಧಿಕ್ಕಾರ ಧಿಕ್ಕಾರ,
ಎಂ ಎಸ್ ಗುಂಡಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ!
ಎಂ ಎಸ್ ಗುಂಡಗಳಿಗೆ ಧಿಕ್ಕಾರ!
ಕನ್ನಡ ಜಾಗೃತಿ ವೇದಿಕೆ ಜನಪರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಅಣ್ಣ ವಾಟಾಳ್ ನಾಗರಾಜ್ ಅಣ್ಣವರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಸಾರಾ ಗೋವಿಂದ ಅಣ್ಣವರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಮಂಜುನಾಥ ದೇವಣ್ಣನವರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ!
ಮುಖ್ಯಮಂತ್ರಿ ಸ್ಟಾಲಿನ್ ಹೇಳಿ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಸತ್ತಪ್ಪ ಸತ್ತ, ಸ್ಟಾಲಿನ್ ಸತ್ತ, ಸತ್ತಪ್ಪ ಸತ್ತ.
ಸತ್ತಲಪ್ಪ ಸತ್ತ,
ಸ್ಟಾಲಿನ್ ಸತ್ತ!
ಎಂ ಎಸ್ ಪುಂಡಾರ,
ಧಿಕ್ಕಾರ, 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 ಧಿಕ್ಕಾರ!
ಎಂ ಎಸ್ ಪುಂಡಾರಿಗೆ ಅಧಿಕಾರ.
ಬೇಕೇ ಬೇಕು!
ಅಯ್ಯ. ಬಡ್ಕೊಂಡು ಬಾ ಸತ್ತೋನು. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ! ಧಿಕ್ಕಾರ,
ಕನ್ನಡಿಗರಿಗೆ ಅನ್ಯಾಯ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಅನ್ಯಾಯ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಅನ್ಯಾಯ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ! ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ!
ಬರಲಿ, ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು!
ಆತ್ಮೀಯ ಕನ್ನಡ ಬಂಧುಗಳೇ, ಎಲ್ಲ ವಿಚಾರಗಳು ನಮ್ಮ ಆ, ಸಂಘ ಸಂಸ್ಥೆಯವರೆಲ್ಲ ಮಾತಾಡಿದ್ದಾರೆ. ಈ ವಿಚಾರದಲ್ಲಿ ಎರಡೇ ವಿಚಾರ. ಒಂದು, ರಾಜ್ಯಕ್ಕೆ ಇವತ್ತೇನು ಅನ್ಯಾಯ ನಡೀತಾ ಐತೆ, ಆ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ಅಲ್ಲೊಂದು ಹೋರಾಟ ನಡೀತಾ ಐತೆ, ಇವತ್ತು ಇಲ್ಲೊಂದು ಹೋರಾಟ ನಡೀತಾ ಐತೆ. ಅವ್ರ ಮನಸ್ಥಿತಿಗೆ ಅನುಗುಣವಾಗಿ ಅವ್ರು ಮಾಡಿದ್ದಾರೆ, ನಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನಾವು ಮಾಡಿದೀವಿ. ಆದ್ರೆ ಎಲ್ಲಾ ಹೋರಾಟಗಳು ಈ ನಾಡು ನುಡಿ ಜಲ ಭಾಷೆಗೋಸ್ಕರನೇ, ಈ ನಾಡು ನುಡಿ ಜಲಗೋಸ್ಕರನೇ ಮಾಡ್ತಾ ಇರೋದು ಒಂದು. ಎರಡನೇದು ಏನಿವತ್ತು ಎರಡನೇ ಈ ಸುದ್ದಿ ಕಾಣಿಸ್ತಾ ಇದ್ದಾವೆ. ಒಂದು, ಮೇಕೆದಾಟು ನಮ್ಮ ಕರ್ನಾಟಕದಲ್ಲೇ ಹುಟ್ಟಿ ಹೊರದೋದ್ರು ಅದರ ಅಣೆಕಟ್ಟು ಕಟ್ಟೋದಕ್ಕೆ ಸ್ಟಾಲಿನ್ ಅಂತ ಭ್ರಷ್ಟ ತಮಿಳುನಾಡು ಮುಖ್ಯಮಂತ್ರಿ ಇವತ್ತು ಅವಕಾಶ ಕೊಡ್ತಾ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕೊಂಡವ್ರೆ. ಕಾವೇರಿ ನೀರಿನ ವಿಚಾರದಲ್ಲೂ ಇದೇ ರೀತಿ ಅನ್ಯಾಯನ ಭಾರಿ ಮಾಡಿದ್ದಾರೆ, ನಮಗೆ ಭಾರಿ ತೊಂದರೆ ಕೊಟ್ಟಿದ್ದಾರೆ. ಆದ್ರೆ ನಾವು ಸಹಿಸ್ಕೊಂಡು ಹಿಂದೆ ಆದ ತೀರ್ಪನ್ನ ಒಪ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇವರು ನಮಗೆ ಇವತ್ತು ಮೇಕೆದಾಟು ವಿಚಾರದಲ್ಲಿ ಮಾಡ್ತಾ ಇದ್ದಾರೆ. ಮಲ್ತಾಯಿ ಧೋರಣೆ ಆಗ್ತಾ ಐತೆ. ನಮಗೆ ಕುಡಿಯಕ್ ನೀರಿಲ್ಲ, ಇವತ್ತು ಕುಡಿಯಕ್ ನೀರಿಲ್ಲ ನಮಗೆ. ಇವತ್ತು ನಾವು ಒಂದು ಡ್ಯಾಮ್ ಕಟ್ಟಿದ್ರೆ ಮೇಕೆದಾಟು ಸುಮಾರು ಲಕ್ಷಾಂತರ ಜನ ನೀರು ಕುಡಿಬಹುದು, ಸಾವಿರಾರು ಎಕರೆ ಜಮೀನಲ್ಲಿ ಬೆಳೆ ತೆಗಿಬಹುದು. ಅನ್ಯಾಯ ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ಮತ್ತೆ ಎಂ ಇ ಎಸ್ ಗುಂಡಗಳು ಏನ್ ಇವತ್ತು ಮಣ್ತಮ್ಮಗಳು ಅಂತ ಹೇಳ್ತೀವಿ, ಎಲ್ಲ ಮರಾಠಿಗರು, ಎಲ್ಲ ಭಾಷೆಯವರು ಎಲ್ಲರೂ ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಆದ್ರೆ ನಾವು ಅವ್ರನ್ನ ತಾರತಮ್ಯ ನೋಡಿದ್ರೆ ಎಲ್ಲ ಸ್ನೇಹಿತರು, ಅಣ್ಣ ತಮ್ಮಗಳು ಅಂತೇಳಿ ನಾವು ಇವತ್ತು ನಾವೆಲ್ಲರೂ ಸೇರಿಸ್ಕೊಂಡು ಇವತ್ತು ಬಾಳೆ ಮಾಡ್ತಾ ಇದೀವಿ. ಆದ್ರೆ ಈ ಯಾರೋ ಕೆಲವು ಕಿಡಿಗೇಡಿಗಳು, ಬೇವರ್ಸಿಗಳು ಎಲ್ಲರಿಗೂ ಕೂಡ ಅನ್ಯಾಯ ಮಾಡಿ ಅವರಿಗೆ ಹಲ್ಲೆ ಮಾಡಿ ಮಸಿ ಬಳಿದು ಇವತ್ತು ಮಾಡ್ತಾ ಇದ್ದಾರೆ. ಅವರು ಗಂಡಸ್ರಾದ್ರೆ, ಅವರು ಅವ್ರ ಅಪ್ಪನಿಗೆ ಹುಟ್ಟಿದ್ರೆ, ಅವರು ಈ ನಾಡಿನ ಅನ್ನ ನೀರು ಕುಡಿದೇ ಇದ್ರೆ, ಅವರು ಮಹಾರಾಷ್ಟ್ರದ ನೀರು ಕುಡಿದಿದ್ರೆ, ಅನ್ನ ತಿಂದಿದ್ರೆ ಅವರು ಸರಿಯಾದ ರೀತಿಯಲ್ಲಿ ಹೋಗಿ ಮಹಾರಾಷ್ಟ್ರದಲ್ಲಿ ಬದುಕಲಿ. ಇಲ್ಲೇ ಅನ್ನ ತಿಂದು, ಇಲ್ಲೇ ನೀರು ಕುಡಿದು, ಇಲ್ಲಿಂದ ಎಲ್ಲ ಸವಲತ್ತುಗಳು ಪಡೆದು ಇವತ್ತು ಎಲ್ಲ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಭಾಷಾ ವಿಚಾರದಲ್ಲಿ ಬೆಂಕಿ ಹಚ್ತಾ ಇದ್ದಾರೆ. ಇವತ್ತು ರಾಷ್ಟ್ರೀಯತೆ ವಿಚಾರದಲ್ಲಿ ಇವತ್ತು ಪ್ರಾಂತೀಯತೆ ಇವತ್ತು ಕಾಣೆ ಆಗ್ತಾ ಐತೆ. ಕಾರಣ ಏನು ಅಂದ್ರೆ ದೇಶ ಮುಖ್ಯ, ಧರ್ಮ ಮುಖ್ಯ, ಪ್ರಗತಿ ಮುಖ್ಯ ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ಕಾನ್ಸೆಪ್ಟ್ ಅಲ್ಲಿ ಇದೆ, ಯಾರೋ ಜನಗಳಿದ್ದಾರೆ. ಆದ್ರೆ ಇಂಥ ಕಿಡಿಗೇಡಿಗಳಿಂದ ಭಾರಿ ಅನ್ಯಾಯ ಆಗ್ತಾ ಐತೆ, ಭಾರಿ ನೋವು ಆಗ್ತಾ ಐತೆ. ಇವತ್ತು ನಾವು ಸಾಂಕೇತಿಕವಾಗಿ ಏನು ಇವತ್ತು ನಾಲ್ಕು ಸಂಘಟನೆಗಳು, ಇವತ್ತು ಕನ್ನಡ ಒಕ್ಕೂಟ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಇವತ್ತೇನು ರಾಜ್ಯದಲ್ಲಿ ಬಂದ್ ಮಾಡ್ತಾ ಇದೆ, ಅದೇ ಅದರ ನೇತೃತ್ವದಲ್ಲಿ ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಅದೇ ರೀತಿ ಕನ್ನಡ ಜಾಗೃತಿ ವೇದಿಕೆಯ ಮುಂದಾಳತ್ವ, ಅದೇ ರೀತಿ ಪ್ರಜಾ ವಿಮೋಚನಾ ಬಹುಜನ ಸಮಿತಿ ವತಿಯಿಂದ ಅವರು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನೊಂದವರ ಬಂಧು ಸೇವಾ ಸಂಸ್ಥೆ ಬೆಂಬಲ ಕೊಟ್ಟಿದೆ, ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಹ ಬೆಂಬಲ ಕೊಟ್ಟಿದೆ. ಈ ವಿಚಾರದಲ್ಲಿ ನಾವು ಸಾಂಕೇತಿಕ ಪ್ರತಿಭಟನೆ ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಏನಾದರೂ ಹೋರಾಟ ಮಾಡಬೇಕು ಅಂತಂದಾಗ ಎಲ್ಲರೂ ಒಟ್ಟಿಗೆ ಸೇರೋಣ, ಒಟ್ಟಿಗೆ ಮಾಡೋಣ. ಇಲ್ಲಿ ಸಂಖ್ಯೆ ಮುಖ್ಯ ಅಲ್ಲ, ಇಲ್ಲಿ ಸಂಖ್ಯೆ ಮುಖ್ಯ ಅಲ್ಲ, ಎಲ್ಲ ಮನಸ್ಸುಗಳು ಒಂದಾಗಿ ಅರ್ಧ ಗಂಟೆ ಒಂದು ಗಂಟೆ ಜೊತೆಗಿದ್ದೀವಿ. ಇದು ವಿಶ್ವಾಸ, ಇದು ಸ್ನೇಹ, ಇದು ಹೋರಾಟ, ಇದು ಒಗ್ಗಟ್ಟು. ಸಂಖ್ಯೆ ಅದು ಮುಖ್ಯ ಅಲ್ಲ. ಯಾವ ಸಂಖ್ಯೆ ಯಾರು ನಾವು ರಾಜಕಾರಣಿಗಳಾದ್ರೆ ಹಣ ಕೊಟ್ಟು ಜನ ಸಾವಿರ ಜನ ಕರ್ಕೊಂಡ್ಬರ್ತಾರೆ. ಆದ್ರೆ ನಾವು ಸ್ನೇಹಪೂರ್ವಕವಾಗಿ ನಮ್ಮ ಜೊತೆಗೆ ಬಂದು ಇವತ್ತು ಈ ಒಂದು ನಾಡಿನ ವಿಚಾರವಾಗಿ, ನುಡಿ ವಿಚಾರವಾಗಿ, ಭಾಷೆ ವಿಚಾರವಾಗಿ, ನೀರಿನ ವಿಚಾರವಾಗಿ, ಇವತ್ತು ಗಡಿ ವಿಚಾರವಾಗಿ ನೀವೆಲ್ಲರೂ ಕೂಡ ಇವತ್ತು ಬಂದು ಸ್ಪಂದಿಸಿದ್ದೀರಾ. ನಿಮಗೆಲ್ಲ ಅನಂತ ಅನಂತ ಧನ್ಯವಾದಗಳನ್ನ ರಾಜ್ಯ ಘಟಕದ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ.
ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ. ಬಂಧುಗಳೇ, ಇವತ್ತಿನ ದಿವಸ ಕರ್ನಾಟಕದ ಉಕ್ಕಿನ ಮನುಷ್ಯ ಎಂದೇ ಹೆಸರಾಗಿರ್ತಕ್ಕಂಥ ಶ್ರೀಯುತ ವಾಟಾಳ್ ನಾಗರಾಜಣ್ಣ ಅವರು, ಸಾರಾ ಗೋವಿಂದಣ್ಣ ಅವರು, ಮತ್ತೆ ಕನ್ನಡ ಒಕ್ಕೂಟ ಕನ್ನಡ ಒಕ್ಕೂಟ ಮತ್ತೆ ನಮ್ಮ ಕನ್ನಡ ಜಾಗೃತ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ ದೇವಣ್ಣನವರ ಹಾಗೂ ಇನ್ನೂ ಹಲವಾರು ಕನ್ನಡ ಪರ ಮುಖಂಡರುಗಳ ಪ್ರಮುಖದಲ್ಲಿ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಮತ್ತೆ ಜಿಲ್ಲಾ ಘಟಕದ ವತಿಯಿಂದ, ಕನ್ನಡ ಜಾಗೃತ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಮತ್ತೆ ಜಿಲ್ಲಾ ಘಟಕದ ವತಿಯಿಂದ ಹಾಗೂ ನಮ್ಮೊಂದಿಗೆ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ, ಪ್ರಜಾ ವಿಮೋಚನಾ ಬಹುಜನ ಸಮಿತಿ ಹಾಗೂ ನೊಂದವರ ಬಂಧು ಅನ್ನೋ ಒಂದು ಸಂಸ್ಥೆಗಳ ಸಹಕಾರದೊಂದಿಗೆ ಇವತ್ತು ನಾವು ಏನ್ ಇವತ್ತಿನ ದಿವಸ ಶಾಲಾ ಮಕ್ಕಳಿಗೆ ಗೊತ್ತಿದೆ, ಶಾಲಾ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಮತ್ತೆ ಸಮಾಜಕ್ಕೆ ನಾವು ತೊಂದರೆ ಕೊಡಬಾರ್ದು, ಮತ್ತೆ ಬೀದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶನ ಇಟ್ಕೊಂಡು ಇವತ್ತು ನಾವು ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರ್ತಕ್ಕಂಥ ಸಿದ್ಧಲಿಂಗಯ್ಯ ವೃತ್ತದಲ್ಲಿ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಮಾಡುವ ಮುಖಾಂತರ ನಮ್ಮ ಒಂದು ಹಕ್ಕನ್ನು ನಾವು ಚಲಾಯಿಸ್ತಾ ಇದ್ದೇವೆ. ಬಂಧುಗಳೇ, ಮುಖ್ಯವಾಗಿ ಈ ಬಂದಿನ ಉದ್ದೇಶ ಏನು, ಎಂ ಇ ಎಸ್ ನಿಷೇಧ ಆಗಲೇಬೇಕು, ಶಿವಸೇನೆ ನಿಷೇಧ ಆಗಲೇಬೇಕು, ಮತ್ತೆ ಮೇಕೆದಾಟು ಜಾರಿ ಆಗಲೇಬೇಕು, ಮತ್ತೆ ಮಹದಾಯಿ ಯೋಜನೆ ಜಾರಿ ಆಗಲೇಬೇಕು. ಯಾಕೆಂದ್ರೆ ಇದು ಒಂದಿನದ ಎರಡು ದಿನದ ಸಮಸ್ಯೆ ಅಲ್ಲ, ಸುಮಾರು ದಶಕಗಳಿಂದ ಸುಮಾರು ದಶಕಗಳಿಂದ ನಡೀತಾ ಇರ್ತಕ್ಕಂಥ ಹೋರಾಟ ಇದು. ಯಾಕೆಂದ್ರೆ ಈ ಒಂದು ಹೋರಾಟಕ್ಕೆ ಯಾವುದೇ ಸರ್ಕಾರ ಆಗಿರಬಹುದು, ಬಿಜೆಪಿ ಸರ್ಕಾರ ಆಗಿರಬಹುದು, ದಳ ಸರ್ಕಾರ ಆಗಿರಬಹುದು, ಕಾಂಗ್ರೆಸ್ ಸರ್ಕಾರ ಆಗಿರಬಹುದು, ಯಾವುದೇ ಯಾವ ಯಾವುದೇ ಸರ್ಕಾರದವರು ಸಹ ಕನ್ನಡಿಗರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಯಾಕೆಂದ್ರೆ ಇವತ್ತಿನ ದಿವಸ ಮೊನ್ನೆ ನಡೆದಂತ ಒಂದು ನಮ್ಮ K S R T C bus conductor ಆದಂತ ಮಹದೇವ್ ಹುಕ್ಕೇರಿ ಅವರ ಮೇಲೆ ಆದಂತ ಹಲ್ಲೆ ಆಗಿರಬಹುದು, ಮತ್ತೆ ಪಿ ಡಿ ಒ ಆಫೀಸರ್ ಆದ ಪಿ ಡಿ ಒ ಮೊನ್ನೆ ಮೊನ್ನೆ ನಡೆದಂತ ಪಿ ಡಿ ಒ ಆಫೀಸರ್ ಮೇಲೆ ನಡೆದಂತ ಹಲ್ಲೆ ಆಗಿರಬಹುದು. ಇದೇ ರೀತಿ ದಶಕಗಳಿಂದ ಎಂ ಎಸ್ ಪುಂಡ್ರು ದಶಕಗಳಿಂದ ಎಂ ಎಸ್ ಪುಂಡ್ರು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯನ್ನು ತರ್ತಾ ಇದ್ದಾರೆ, ಕನ್ನಡಿಗರನ್ನ ಪ್ರಚೋದ್ಯ ಕುಚೋದ್ಯ ಮಾಡ್ತಾ ಇದ್ದಾರೆ, ಕನ್ನಡಿಗರ ಕನ್ನಡ ಬಾವುಟವನ್ನ ಸುಡುವ ಮುಖಾಂತರ ಕರ್ನಾಟಕ ಕನ್ನಡ ಕನ್ನಡಿಗರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾವಿಲ್ಲಿ ನೋಡಿ, ನಾವಿಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತೇವೆ, ಆದ್ರೆ ಅಲ್ಲಿ ಮರಾಠಿ ಪುಂಡ್ರು ಕರಾಳ ದಿನವನ್ನು ಆಚರಿಸ್ತಾರೆ, ಕನ್ನಡ ಬಾವುಟನ ಸುಡ್ತಾರೆ, ಕನ್ನಡಿಗರ ಈ ಕನ್ನಡಿಗರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಂಥವ್ರು ನಮ್ಮ ರಾಜ್ಯಕ್ಕೆ ಬೇಕಾ ಸ್ವಾಮಿ? ಇಂಥವ್ರು ನಮ್ಮ ರಾಜ್ಯಕ್ಕೆ ಬೇಕಾ? ಯಾಕೆಂದ್ರೆ ಇವತ್ತಾಗಲೇ ಏನು ಮಹಾ ಮಹಾಜನ್ ವರದಿ ಹೇಳಿದೆ, ಬೆಳಗಾವಿ ನಮ್ದು, ಮಹಾಜನ್ ವರದಿನಲ್ಲಿದೆ, ಬೆಳಗಾವಿ ನಮ್ದು ಅಂತ ಇದೆ. ಆದ್ರೂ ಸಹ ಅವರು ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದ್ರು ಸಹ ಕೇಸ್ಗೂ ಸಹ ಕೋರ್ಟ್ಗೂ ಸಹ ಗೌರವವನ್ನು ಸಹ ನೀಡದೆ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಈ ಮರಾಠಿ ಪುಂಡ್ರು ಮತ್ತೆ ಶಿವಸೇನೆ ಪುಂಡ್ರು. ಆದ್ದರಿಂದ ನಾವಿವತ್ತು ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯವರು ಬೇರೆ ಯಾರು ಅಲ್ಲ, ಕನ್ನಡ ಕಾವಲು ಪಡೆ ಅಧ್ಯಕ್ಷರಾಗಿದ್ದವರು, ಕನ್ನಡ ಕಾವಲು ಪಡೆ ಅಧ್ಯಕ್ಷರಾಗಿದ್ದವರು, ಕನ್ನಡಿಗರ ಮೇಲೆ ಅಭಿಮಾನ ಇಟ್ಕೊಂಡಿದ್ದವರು. ಆದ್ರೆ ಇವತ್ತಿನ ದಿನ ಎಲ್ಲೋ ಒಂದ್ ಕಡೆ ಕನ್ನಡಿಗರನ್ನ ತುಳಿಯೋ ಪ್ರಯತ್ನ ಆಗ್ತಾ ಇದೆ. ಬಂಧುಗಳೇ, ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ನಮ್ಮನೆಗೋಸ್ಕರ ಅಲ್ಲ, ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ, ಸಮಾಜಕ್ಕೋಸ್ಕರ. ಕನ್ನಡ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಪ್ರತಿಯೊಬ್ಬ ಕನ್ನಡಿಗನು ಒಮ್ಮತದಿಂದ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಜನ ತಿಳ್ಕೊಳ್ತಾರೆ, ನಮ್ಮ ಮನೆಗೆಲ್ಲ ಸ್ವಾಮಿ ಹೋರಾಟ ಮಾಡ್ತಾ ಇರೋದು, ನಮ್ಮ ನಾಡು ನಮ್ಮ ಹಕ್ಕು, ಕನ್ನಡ ನಾಡು ನುಡಿ ಜಲ ಅಂತ ಬಂದಾಗ ಪ್ರತಿಯೊಬ್ಬ ಕನ್ನಡಿಗನು ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಇವತ್ತಿನ ಯೂತ್ ನೋಡಿ ಹೇಳ್ತಾರೆ, ಇವತ್ತು ಯೂತ್ ಒಂದ್ ಕಡೆ ಹೇಳ್ತಾರೆ, ಬರೀ ಅವ್ರಿಗೇನು ಮೊಬೈಲ್ ಇದ್ರೆ ಸಾಕು ಅವರಿಗೆ ಹೋರಾಟಕ್ಕೆ ಬರ್ಬೇಕು. ಇವತ್ತು ಯುವಕರೆಲ್ಲ ಬದಲಾವಣೆ ಬರ್ಬೇಕು. ಕನ್ನಡದ ಇತಿಹಾಸವನ್ನು ಕೆದಕಿದ್ರೆ ನಿಜವಾಗ್ಲೂ ಮೈ ರೋಮಾಂಚನ ಆಗುತ್ತೆ. ಆದ್ರಿಂದ ಯುವಕರು ಈ ಒಂದು ಹೋರಾಟಗಳಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಏನ್ ಇವತ್ತಿನ ದಿವಸ ನಮ್ಮ ವಾಟಾಳ್ ನಾಗರಾಜ್ ಅವರು ಕರೆಯನ್ನು ಕೊಟ್ಟಿದ್ದಾರೆ, ಅವರ ಆದೇಶದಂತೆ ನಾವಿವತ್ತು ದೊಡ್ಡಬಳ್ಳಾಪುರ ತಾಲೂಕು ಮತ್ತೆ ಕನ್ನಡ ಜಾಗೃತ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಮತ್ತೆ ಜಿಲ್ಲಾ ಘಟಕ ಇವರೆಲ್ಲ ಸಹಕಾರದೊಂದಿಗೆ ಇವತ್ತಿನ ದಿನ ಸಿದ್ದಲಿಂಗ ವೃತ್ತದಲ್ಲಿ ಒಂದು ಸಾಂಕೇತಿಕವಾಗಿ ಏನ್ ಇವತ್ತಿನ ದಿವಸ ನಮ್ಮ ಮೇಕೆದಾಟಿಗೆ ಅಡ್ಡಿಪಡಿಸಿರ್ತಕ್ಕಂಥ ಸ್ಟಾಲಿನ್ ಒಂದು ಭೂತದಹನವನ್ನು ಮಾಡ್ತಾ ಇದ್ದೇವೆ. ಮತ್ತೆ MES ನ ನಿಷೇಧ ಮಾಡ್ಬೇಕಂತ ಅವರು ಭೂತದಹನವನ್ನು ಮಾಡಿ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಬೇಕು. ದಯವಿಟ್ಟು ಕನ್ನಡಿಗರಿಗೆ ನ್ಯಾಯ ಕೊಡಿ, ಕನ್ನಡಿಗರಿಗೆ ನೀರು ಕೊಡಿ, ಕನ್ನಡಿಗರಿಗೆ ಬದುಕಲಿಕ್ಕೆ ಬಿಡಿ.
ಈ ಮೂಲಕ ತಮ್ಮಲ್ಲೆಲ್ಲ ನಿಮ್ಗೆಲ್ಲ ಗೊತ್ತೇ ಇದೆ, ಇವತ್ತಿನ ದಿವಸ ಒಂದು ಕರಾಳ ದಿನ ಅಂತ ಹೇಳ್ಬೇಕು ಅಂತ ನಾವು ಅನ್ಕೊಂತಾ ಇದೀವಿ. ನಿಜವಾಗ್ಲೂ ಕರಾಳ ದಿನನೇ ಇವತ್ತಿನ ದಿವಸ. ನಾವು ಬಂದೇ ಮಾಡ್ಬೇಕಾಗಿತ್ತು, ದೊಡ್ಡಬಳ್ಳಾಪುರ ನಿಶ ನಿಶ ನಿಶಬ್ದ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ಹಲವಾರು ಕಾರಣಗಳಿದೆ. ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೀತಾ ಇದೆ, ನಿನ್ನೆಯಿಂದ ಶುರುವಾಗಿದೆ. ನಾವು ಅನೇಕ ಶಾಲೆಗಳಲ್ಲಿ ಮುಖ್ಯ ಮುಖ್ಯ ಶಿಕ್ಷಕರ ಹತ್ರ ಮತ್ತೆ ಕಾಲ ಶಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಸಹ ವಿಚಾರಿಸಿ ಇವತ್ತು ದಿನ ಶನಿವಾರ ಯಾವುದೇ ಒಂದು ಎಕ್ಸಾಮ್ ಇಲ್ಲ, ಮುಖ್ಯವಾದ ಎಕ್ಸಾಮ್ ಇಲ್ಲ, ಸಣ್ಣ ಪಣ್ಣ ಎಕ್ಸಾಮ್ ನಡೀತಾ ಇದೆ. ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ಎಕ್ಸಾಮ್ ನಡೀತಾ ಇದೆ. ಮುಖ್ಯವಾದಂತ ಎಕ್ಸಾಮ್ಗಳು ಇವತ್ತಿಲ್ಲ. ಆದ ಒಂದು ಕಾರಣದಿಂದ ಯಾವುದೇ ಒಂದು ಯಾವುದೇ ಒಂದು ವಿದ್ಯಾರ್ಥಿಗಳಿಗಾಗಲಿ ಅಥವಾ ಬೇರೆ ಒಂದು ಅಂಗಡಿ ಮುಗ್ಗ ಮುಗ್ಗಟ್ಟುಗಳಿರ್ತಕ್ಕಂಥ ವ್ಯಕ್ತಿಗಳಿಗಾಗಲಿ ಅಥವಾ ನಮ್ಮ ಸಾರ್ವಜನಿಕರಿಗಾಗಲಿ ಯಾವುದೇ ತೊಂದರೆ ಮಾಡಬಾರ್ದು ಅಂತ ಆ ಒಂದು ಕಾರಣ ನಿರ್ಧಾರ ತಗೊಂಡು ಇವತ್ತಿನ ದಿವಸ ನಾವು ಈ ಒಂದು ಬಂದ್ನ ಮಾಡ್ದಿರಾ ಸಾಮೂಹಿಕವಾಗಿ ಸಾಮೂಹಿಕವಾಗಿ ಪ್ರತಿಭಟನೆ ಮಾಡೋ ಮುಖಾಂತರ ಮತ್ತು MES ಗೂಂಡಾಗಳ ವಿರುದ್ಧ ಅವರ ಪ್ರಕೃತಿ ದಹನ ಮಾಡೋದು, ಹಾಗೇನೆ ನಮ್ಮ ಪಕ್ಕದ ರಾಜ್ಯದವರಾಗಿರ್ತಕ್ಕಂಥ ಸ್ಟಾಲಿನ್, ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಪ್ರಕೃತಿ ದಹನ ಮಾಡೋ ಮಾಡೋ ಮುಖಾಂತರ ಈ ಒಂದು ಸಂಘಟನೆ, ಈ ಒಂದು ಬಂದ್ಗೆ ಸಾಂಕೇತಿಕವಾಗಿ ಬೆಂಬಲ ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ,
ಕನ್ನಡ ಜಾಗೃತಿ ವೇದಿಕೆ, ಬಹುಜನ ಪ್ರಜಾ ವಿಮೋಚನಾ ಬಹುಜನ ಸಮಿತಿ ಹಾಗೂ ಇನ್ನ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಈ ದಿನ ಏನು ದೊಡ್ಡ ಇಡೀ ಕರ್ನಾಟಕ ಬಂದ್ ಮಾಡಬೇಕಾಗಿತ್ತು. ಇವತ್ತು ನಾವು ಕೆಲವು ಕಾರಣಗಳನ್ನು ಇಟ್ಕೊಂಡು ಇವತ್ತು ಬಂದ್ನ ಬರೀ ಪ್ರತಿಭಟನೆ, ನೈತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಎಸ್ ಎಸ್ ಎಲ್ ಸಿ ನಿನ್ನೆಯಿಂದ ಎಸ್ ಎಸ್ ಎಲ್ ಸಿ ಹುಡುಗರಿಗೆ ಎಕ್ಸಾಮ್ ನಡೀತಾ ಇದೆ. ಹಾಗೂ ಈಗ ಈಗ ಇನ್ನು ಕೆಲವೇ ದಿನಗಳಲ್ಲಿ ಕನ್ನಡಿಗರ ಹಬ್ಬವಾದ ಯುಗಾದಿ ಹಬ್ಬ ಹತ್ರ ಇರೋದ್ರಿಂದ ಹಾಗೂ ಈ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ದಿನ ಎಲ್ಲ ಈ ಕನ್ನಡಿಗರ ಒಂದು ಇದು ಏನಂದ್ರೆ, ಬೆಳಗಾವಿಯಲ್ಲಿ ಮೊನ್ನೆ ನಡೆದಂತ ಒಂದು K S R T C conductor ಮೇಲೆ ಹಲ್ಲೆ ಅನ್ನು ಖಂಡಿಸಿ ನಾವು ಇದು ಮಾಡ್ತಾ ಇದ್ದೀವಿ. ಅಲ್ಲಿನ ಒಂದು ಬೆಳಗಾವಿ ಜನ ಯಾ- ಕನ್ನಡಿಗರ, ಕರ್ನಾಟಕದ ಕನ್ನಡಿಗರ ಮೇಲೆ ಯಾವಾಗೂ ದೌರ್ಜನ್ಯವನ್ನ ಎಸಗ್ತಾನೆ ಇದ್ದಾರೆ. ಇದುವರೆಗೂ ಅವರು ಮಾಡ್ತಾನೆ ಇದ್ದಾರೆ. ಈ ಸುಮಾರು ವರ್ಷಗಳಿಂದ ಇದು ಅವರು ನಮ್ಮ ಮೇಲೆ ಎಸಗ್ತಾ ಇರೋ ದೌರ್ಜನ್ಯ. ನಾವು ಇಲ್ಲಿ ಎಲ್ಲಾ ಸ ಧರ್ಮಗಳನ್ನ, ಸರ್ವಧರ್ಮಗಳನ್ನ ಒಪ್ಕೊಂಡು ನಾವು ಎಲ್ಲರನ್ನೂ ಅಣ್ತಮ್ಮಂದಿರ ಥರ ನೋಡ್ತಾ ಇದ್ದೀವಿ ಇಲ್ಲಿ. ಆದರೆ ಅವರು ನಮ್ಮ ಕನ್ನಡಿಗರ ಮೇಲೆ ಪದೇ ಪದೇ ಅವರು ನಮ್ಮ ಕನ್ನಡಿಗರ ಸ್ವಾಭಿಮಾನವನ್ನ ಕೆಚ್ಚನ್ನ ಕ- ಕೆಣಕ್ತಾ ಇದ್ದಾರೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ ಜೈ! ಕರ್ನಾಟಕ ಮಾತೆ ಜೈ! ಕನ್ನಡಿಗ! ಮೊದಲನೆಯದಾಗಿ ನಮ್ಮ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕೆಂದು ನಾವು ಇದೊಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ಆದ್ಯತೆ ಇಲ್ಲ ಅಂತಂತಂದ್ರೆ ನಾವು ಇನ್ನೆಲ್ಲಿ ಹೋಗಿ ಕೇಳ್ಕೋಬೇಕು? ನಮಗೆ ನಾವು ಎಲ್ಲಿ ಹೋಗಿ ಕೇಳ್ಕೋಬೇಕು? ಅದಕ್ಕೋಸ್ಕರ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಎಂ ಇ ಎಸ್ ಪುಂಡರ ನಿಷೇಧಿಸಬೇಕು, ಎಮ್ ಇ ಎಸ್ ಎಮ್ ಇ ಎಸ್ನ ನಿಷೇಧಿಸಲೇಬೇಕು ಅಂತಂತ ಹೇಳ್ಬಿಟ್ಟು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಸಂಘಟನೆಗಳು ಸೇರಿ ಈ ಪ್ರತಿಭಟನೆಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಮೇಕೆದಾಟು ಯೋಜನೆ ಜಾರಿ ತರಬೇಕು, ಮಹದಾಯಿ ಯೋಜನೆ ಜಾರಿ ತರಬೇಕು ಮತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅಂತಂತೇಳಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಬಹು ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ನಮ್ಮ ಎಲ್ಲ ಸಂಘಟನೆಗಳಿಂದ ಕೇಳ್ಕೊತಾ ಇದ್ದೀವಿ. ಇದಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಲ್ಪ ಆ ಕಡೆ ಹೋಗಿ ಸರ್, ನೀವು ಆ ಕಡೆ ಹೋಗಿ.
ಧಿಕ್ಕಾರ! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಸತ್ರಪ ಸತ್ತು!
ಎಂ ಎಸ್ ಪುಂಡ್ರ ಸತ್ತು!
ಸತ್ತಪ ಸತ್ತು!
ಸ್ಟಾಲಿನ್ ಸತ್ತ!
ಸತ್ರಪ ಸತ್ತು!
ಸ್ಟಾಲಿನ್ ಸತ್ತ!
ಸತ್ರಪ ಸತ್ತು!
ಎಲ್ಲರೂ ಎಲ್ಲರೂ ಒಂದೇ ಸರಿ, ಲಲ ಲಲ ಲಲ, ಎಲ್ಲರೂ ಒಂದೇ ಸರಿ. One two one two three.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.